ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ಹತ್ತನೇ ತರಗತಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಸಮಸ್ಯೆಗಳು ಕೆಲವೊಂದು ಆಕೃತಿಗಳ, ಅದರಲ್ಲೂ ಜೋಡಿಸಿದ ಆಕೃತಿಗಳ ಮೇಲ್ಮೈ ವಿಸ್ತೀರ್ಣಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಆಗಿದ್ವು. ಆದರೆ ವಿದ್ಯಾರ್ಥಿಗಳೇ, ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಸಮಸ್ಯೆಗಳು ಘನಫಲಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಆಗಿದ್ದಾವೆ. ನಾವೀಗ ಕೆಲವೊಂದು ಆಕೃತಿಗಳ ಘನಫಲಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರಗಳ ಬಗ್ಗೆ ಮೊದಲನೇದಾಗಿ ತಿಳ್ಕೊಳ್ಳೋಣ. ನಂತರ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಘನಫಲ ಅಂದರೆ ಒಂದು ಘನಾಕೃತಿಯ ಗಾತ್ರ ಎಷ್ಟಿದೆ ಅಂತಕ್ಕಂಥದ್ದನ್ನ ಹೇಳ್ತದೆ. ವಿದ್ಯಾರ್ಥಿಗಳೇ, ಕೆಲವೊಂದು ಆಕೃತಿಗಳ ಘನಫಲಗಳನ್ನು ಆ ಒಂದು ಆಕೃತಿಗಳ ಉದ್ದ, ಅಗಲ ಮತ್ತು ಎತ್ತರಗಳನ್ನು ಗುಣಿಸಿದರೆ ನಮಗೆ ಘನಫಲ ಸಿಗ್ತದೆ. ಅದೇ ರೀತಿಯಾಗಿ ಕೆಲವೊಂದು ಆಕೃತಿಗಳ ಪಾದದ ವಿಸ್ತೀರ್ಣ ಮತ್ತು ಎತ್ತರಕ್ಕೆ ಗುಣಿಸಿದರೆ ನಮಗೆ ಆ ಒಂದು ಆಕೃತಿಯ ಘನಫಲ ಸಿಗ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಆಕೃತಿಯನ್ನು ತಾವು ಗಮನಿಸ್ಬೋದು. ಇದು ಚೌಕ ಘನ. ಈ ಒಂದು ಚೌಕ ಘನದಲ್ಲಿ ಪ್ರತಿಯೊಂದು ಮುಖಗಳು ಚೌಕಾಕಾರದಲ್ಲಿ ಇರ್ತವೆ. ಪ್ರತಿಯೊಂದು ಅಂಚನ್ನು ನಾವು ಎ ಅಂತ ನಾವು ತಿಳ್ಕೊಂಡ್ರೆ ಪ್ರತಿಯೊಂದು ಅಂಚು ಏನಾಗಿರ್ತದೆ, ಎ ಎನೇ ಆಗಿರ್ತದೆ. ಆದ್ದರಿಂದ ಈ ಒಂದು ಚೌಕ ಘನದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಎ ಗುಂಡ್ಲೆ ಎ ಗುಂಡ್ಲೆ ಎ. ಉದ್ದ, ಅಗಲ ಮತ್ತು ಎತ್ತರಗಳು ಒಂದಕ್ಕೊಂದು ಸಮನಾಗಿರ್ತವೆ. ಆದ್ದರಿಂದ ಎ ಗುಂಡ್ಲೆ ಎ ಗುಂಡ್ಲೆ ಎ ಅಂದರೆ ಎದ ಘಾತ ಮೂರು ಆಗ್ತದೆ. ಆದ್ದರಿಂದ ಚೌಕಘನದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಎದ ಘಾತ ಮೂರು ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸ್ಬೋದು. ಇದು ಆಯತ ಘನ. ಇಲ್ಲಿ ಉದ್ದವನ್ನು ನಾವು ಲೆಂತ್ ಅಥವಾ ಎಲ್ ಅಕ್ಷರದಿಂದ ನಾವು ಸೂಚಿಸ್ತೀವಿ. ಅದೇ ರೀತಿಯಾಗಿ ಅಗಲವನ್ನು ನಾವು ಬ್ರೆಡ್ತ್ ಬಿ ಅಕ್ಷರದಿಂದ ನಾವು ಸೂಚಿಸ್ತೀವಿ. ಅದೇ ರೀತಿಯಾಗಿ ಎತ್ತರವನ್ನು ನಾವು ಹೈಟ್ ಎಚ್ ಅಕ್ಷರದಿಂದ ನಾವು ಸೂಚಿಸ್ತೀವಿ. ಆದ್ದರಿಂದ ಇಲ್ಲಿ ಉದ್ದ, ಅಗಲ ಮತ್ತು ಎತ್ತರಗಳ ಗುಣಲಬ್ಧ ಈ ಒಂದು ಆಯತಘನದ ಘನಫಲ ಆಗಿರ್ತದೆ. ಆದ್ದರಿಂದ ಆಯತಘನದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ length into breadth into height, L into B into H ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದು ಸಿಲಿಂಡರ್. ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಇಲ್ಲಿ ಪಾದದ ವಿಸ್ತೀರ್ಣ ಇದು ವೃತ್ತಾಕಾರವಾಗಿದೆ, ಪೈ ಆರ್ ಸ್ಕ್ವೇರ್ ಆಗ್ತದೆ ಮತ್ತು ಈ ಸಿಲಿಂಡರ್ನ ಎತ್ತರ ಎಚ್ ಆಗ್ತದೆ. ಆದ್ದರಿಂದ ಪಾದದ ವಿಸ್ತೀರ್ಣ ಮತ್ತು ಎತ್ತರಕ್ಕೆ ನಾವು ಗುಣಿಸಿದರೆ ನಮಗೆ ಪೈ ಆರ್ ಸ್ಕ್ವೇರ್ ಎಚ್ ನಮಗೆ ಸಿಗುತ್ತದೆ. ಆದ್ದರಿಂದ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ.
ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದು ಶಂಕು. ವಿದ್ಯಾರ್ಥಿಗಳೇ, ಇಲ್ಲಿ ಶಂಕು ಮತ್ತು ಸಿಲಿಂಡರ್ನ ಘನಫಲಕ್ಕಿರ್ತಕ್ಕಂಥ ಸಂಬಂಧವನ್ನು ನಾವೀಗ ಗಮನಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಸಿಲಿಂಡರ್ ಮತ್ತು ಶಂಕುಗಳ ತ್ರಿಜ್ಯಗಳು ಸಮನಾಗಿದ್ದಾಗ ಮತ್ತು ಸಿಲಿಂಡರ್ನ ಎತ್ತರ ಶಂಕುವಿನ ಎತ್ತರ ಸಮನಾಗಿದ್ದಾಗ ಇಲ್ಲಿ ಶಂಕುವಿನ ಘನಫಲವು ಮೂರನೇ ಒಂದು ಭಾಗದಷ್ಟು ಸಿಲಿಂಡರ್ನ ಘನಫಲದಷ್ಟು ಇರುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಇಲ್ಲಿ ಶಂಕುವಿನ ಘನಫಲ ಒಂದು ಬಾಗ್ಲೆ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಆಗಿರ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದನ್ನು ನಾವು ಗೋಳ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ನಾಲ್ಕು ಬಾಗ್ಲೆ ಮೂರು ಪೈ ಆರ್ ಕ್ಯೂಬ್ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದನ್ನು ನಾವು ಅರ್ಧ ಗೋಳ ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಗೋಳದ ಘನಫಲದ ಅರ್ಧದಷ್ಟು ಈ ಅರ್ಧ ಗೋಳದ ಘನಫಲ ಇರ್ತದೆ. ಆದ್ದರಿಂದ ಅರ್ಧ ಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಬಾಗ್ಲೆ ಮೂರು ಪೈ ಆರ್ ಕ್ಯೂಬ್ ಆಗ್ತದೆ ವಿದ್ಯಾರ್ಥಿಗಳೇ. ಬನ್ನಿ ವಿದ್ಯಾರ್ಥಿಗಳೇ, ಈ ಸೂತ್ರಗಳ ಆಧಾರದ ಮೇಲಿರ್ತಕ್ಕಂಥ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು ಇಲ್ಲಿ ಪೈಯ ಬೆಲೆಯನ್ನು ನೀಡುವ ತನಕ ಪೈ is equal to ಇಪ್ಪತ್ತೆರಡು ಬಾಗ್ಲೆ ಏಳು ಎಂದು ಪರಿಗಣಿಸಿ. ಇಲ್ಲಿ ವಿದ್ಯಾರ್ಥಿಗಳೇ, ಮೊದಲನೇ ಸಮಸ್ಯೆ, ಒಂದು ಘನದಲ್ಲಿ ಅರ್ಧಗೋಳದ ವೃತ್ತಾಕಾರದ ಪಾದದ ಮೇಲೆ ಸಂಪೂರ್ಣವಾಗಿ ಆವರಿಸಿರುವಂತೆ ಶಂಕುವು ನಿಂತಿದೆ. ಇವುಗಳ ತ್ರಿಜ್ಯಗಳು ಒಂದು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರವು ಅದರ ತ್ರಿಜ್ಯಕ್ಕೆ ಸಮನಾಗಿದೆ. ಈ ಘನದ ಘನಫಲವನ್ನು ಪೈಯಲ್ಲಿ ವ್ಯಕ್ತಪಡಿಸಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಒಂದು ಘನಾಕೃತಿ ಅರ್ಧ ಗೋಳಾಕೃತಿ ಇದೆ. ಈ ಒಂದು ಅರ್ಧ ಗೋಳಾಕೃತಿಯ ಮೇಲೆ ಈ ಒಂದು ಪಾದವನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿರುವಂತೆ ಒಂದು ಶಂಕುವು ನಿಂತಿದೆ ಅಂತ ಹೇಳಿದ್ದಾನೆ. ಈ ಒಂದು ಆಕೃತಿ ಈ ರೀತಿ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಅರ್ಧಗೋಳದ ತ್ರಿಜ್ಯ ಮತ್ತು ಈ ಒಂದು ಶಂಕುವಿನ ತ್ರಿಜ್ಯಗಳು ಒಂದಕ್ಕೊಂದು ಸಮನಾಗಿದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಈ ಒಂದು ಆಕೃತಿಯ ಒಂದು ಘನಫಲವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ಅರ್ಧಗೋಳದ ಘನಫಲ ಮತ್ತು ಶಂಕುವಿನ ಘನಫಲವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಘನಾಕೃತಿಯ ಒಟ್ಟು ಘನಫಲ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಅರ್ಧ ಗೋಳಾಕೃತಿಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಅರ್ಧ ಗೋಳವನ್ನು ಇದರ ಪಾದವನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿರುವಂತೆ ಒಂದು ಶಂಕುವು ನಿಂತಿದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ಅರ್ಧಗೋಳದ ತ್ರಿಜ್ಯ ಮತ್ತು ಶಂಕುವಿನ ತ್ರಿಜ್ಯಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ ಅಂತ ಕೊಟ್ಟಿದ್ದಾನೆ. ಅದು ಒಂದು ಸೆಂಟಿಮೀಟರ್ ಆಗಿದೆ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಶಂಕು ಮತ್ತು ಅರ್ಧಗೋಳಗಳ ತ್ರಿಜ್ಯ ಅದು ಆರ್ is equal to ಒಂದು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಶಂಕುವಿನ ಎತ್ತರ ತ್ರಿಜ್ಯಕ್ಕೆ ಸಮನಾಗಿ ಇದೆ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಶಂಕುವಿನ ಎತ್ತರ ಎಚ್ is equal to ಅದು ಕೂಡ ಒಂದು ಸೆಂಟಿಮೀಟರ್ ಆಗಿರ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಘನಾಕೃತಿಯ ಒಟ್ಟು ಘನಫಲವನ್ನು ನಾವು ಕಂಡುಹಿಡಿಬೇಕಾಗಿದೆ. ಆದ್ದರಿಂದ ಈ ಘನದ ಘನಫಲ this equal to ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ is equal to ವಿದ್ಯಾರ್ಥಿಗಳೇ, ಶಂಕುವಿನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ನಮಗೆ ಗೊತ್ತು, ಅದು ಒಂದು ಬಾಗ್ಲೆ ಮೂರು ಪೈ ಆರ್ ಸ್ಕ್ವೇರ್ ಹೆಚ್ಚಾಗ್ತದೆ ಪ್ಲಸ್ ಪ್ಲಸ್ ಇಲ್ಲಿ ಅರ್ಧಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಎರಡು ಬಾಗ್ಲೆ ಮೂರು ಪೈ ಆರ್ ಕ್ಯೂಬನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನನಗೆ ಮೂಲ ಕ್ರಿಯೆ ಮಾಡಲು ಸಹಾಯ ಆಗಲಿ ಅಂತ ಹೇಳಿ ನಾನಿಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆಗಳನ್ನು ನಾನು ಮಸ ತಗೊಳ್ತಾ ಇದ್ದೀನಿ. ಒಂದು ಬಾಗ್ಲೆ ಮೂರು, ಒಂದು ಬಾಗ್ಲೆ ಮೂರು ಇದೆ, ಆದ್ದರಿಂದ ಒಂದು ಬಾಗ್ಲೆ ಮೂರನ್ನು ನಾನು ಮಸ ತಗೊಂಡಿದ್ದೀನಿ. ಪೈ ಪೈ ಸಾಮಾನ್ಯವಾಗಿದೆ, ಪೈಯನ್ನು ಕೂಡ ನಾನು ಮಸ ತಗೊಂಡಿದ್ದೀನಿ. ಆರ್ ಸ್ಕ್ವೇರ್ ಇದೆ, ಇಲ್ಲಿ ಆರ್ ಕ್ಯೂಬ್ ಇದೆ, ಇಲ್ಲಿ ಆರ್ ಸ್ಕ್ವೇರನ್ನು ನಾನು ಮಸ ತಗೊಳ್ತಾ ಇದ್ದೀನಿ. ಬ್ರಾಕೆಟ್ನಲ್ಲಿ ನಾನು ಇಲ್ಲಿ ಒಂದು ಬಾಗಿಲೆ ಮೂರು ಪೈ ಆರ್ ಸ್ಕ್ವೇರ್ ಹೊರಗಡೆ ಹೋಗಿದೆ ವಿದ್ಯಾರ್ಥಿಗಳೇ, ಇದನ್ನು ನಾನು ಮಸ ತಗೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ ಎಚ್ ಉಳಿತದೆ, ಪ್ಲಸ್ ಪ್ಲಸ್ ಬಾಗಿಲೆ ಮೂರು ಹೊರಗಡೆ ಹೋಗಿದೆ, ಬ್ರಾಕೆಟ್ನಲ್ಲಿ ಎರಡು ಉಳಿತದೆ ವಿದ್ಯಾರ್ಥಿಗಳೇ. ಪೈ ಏನಾಗಿದೆ, ಮಸ ಹೋಗಿದೆ, ಆರ್ ಸ್ಕ್ವೇರ್ ಏನಾಗಿದೆ, ಮಸ ಹೋಗಿದೆ, ಇಲ್ಲಿ ಒಂದು ಆರ್ ಉಳಿತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಬಾಗಿಲೆ ಮೂರು ಪೈ ಆರ್ ಸ್ಕ್ವೇರನ್ನು ನಾನು ಮಸ ತಗೊಂಡಿದ್ದೀನಿ, ಬ್ರಾಕೆಟ್ನಲ್ಲಿ ಎಚ್ ಪ್ಲಸ್ ಎರಡು ಆರು ಉಳಿತದೆ ವಿದ್ಯಾರ್ಥಿಗಳೇ. ನಾವೀಗ ಬೆಲೆಗಳನ್ನು ಆದೇಶ ಮಾಡೋಣ. This equal to ಒಂದು ಬಾಗಿಲೆ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಪೈಯನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಘನಫಲವನ್ನು ಪೈನಲ್ಲಿ ವ್ಯಕ್ತಪಡಿಸಿ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ, ಆದ್ದರಿಂದ ಪೈಯ ಬೆಲೆಯನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಆರರ ವರ್ಗ, ತ್ರಿಜ್ಯದ ವರ್ಗ, ತ್ರಿಜ್ಯ ಅದು ಒಂದು ಸೆಂಟಿಮೀಟರ್ ಇದೆ, ಒಂದರ ವರ್ಗವನ್ನು ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ವಿದ್ಯಾರ್ಥಿಗಳೇ, ಎಚ್ ಶಂಕುವಿನ ಎತ್ತರ ಒಂದು ಸೆಂಟಿಮೀಟರ್ ಇದೆ, ಒಂದು ಸೆಂಟಿಮೀಟರ್ನ ನಾನು ಆದೇಶ ಮಾಡಿದ್ದೀನಿ. ಪ್ಲಸ್ ಪ್ಲಸ್ ಎರಡಕ್ಕೆ ಎರಡು, ತ್ರಿಜ್ಯ ಕೂಡ ಒಂದು ಸೆಂಟಿಮೀಟರ್ ಇದೆ, ಒಂದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. This equal to ಒಂದು ಬಾಗ್ಲೆ ಮೂರು ಪೈ ಪೈ ಒಂದರ ವರ್ಗ, ಒಂದು ಒಂದಲೇ ಒಂದಾಗ್ತದೆ, ಬ್ರಾಕೆಟ್ ಬ್ರಾಕೆಟ್ ಒಂದಕ್ಕೆ ಒಂದು ಪ್ಲಸ್ ಪ್ಲಸ್ ಎರಡು ಒಂದಲೇ ಎರಡಾಗ್ತದೆ ವಿದ್ಯಾರ್ಥಿಗಳೇ. This equal to ಒಂದು ಬಾಗ್ಲೆ ಮೂರು ಹಾಗೆ ನಾನು ಬರ್ಕೊಂಡಿದ್ದೀನಿ, ಪೈದ ಬೆಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಒಂದು ಪ್ಲಸ್ ಎರಡು ಮೂರಾಗ್ತದೆ, ಮೂರು ಒಂದಲೇ ಮೂರು ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಅಂಶದಲ್ಲಿ ಮೂರಿದೆ, ಛೇದದಲ್ಲಿ ಮೂರಿದೆ, ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. This equal to ನಮಗೆ ಪೈ ಉಳಿತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಘನಕೃತಿಯ ಘನಫಲ ಅದು ಪೈ ಘನ ಸೆಂಟಿಮೀಟರ್ ಅಥವಾ ಪೈ ಸೆಂಟಿಮೀಟರ್ ಕ್ಯೂಬ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ರಾಚೆಲ್ ಒಬ್ಬಳು ಇಂಜಿನಿಯರಿಂಗ್ ವಿದ್ಯಾರ್ಥಿನಿ. ಅವಳು ತೆಳುವಾದ ಅಲ್ಯೂಮಿನಿಯಂ ಹಾಳೆಯಿಂದ ಸಿಲಿಂಡರ್ನ ಎರಡು ವೃತ್ತ ಪಾದಗಳಲ್ಲಿ ಶಂಕುವನ್ನು ಜೋಡಿಸಿ ಒಂದು ಮಾದರಿಯನ್ನು ತಯಾರು ಮಾಡಬೇಕಾಗಿದೆ. ಈ ಮಾದರಿಯ ವ್ಯಾಸವು ಮೂರು ಸೆಂಟಿಮೀಟರ್ ಮತ್ತು ಅದರ ಒಟ್ಟಾರೆ ಉದ್ದವು ಹನ್ನೆರಡು ಸೆಂಟಿಮೀಟರ್ ಇದೆ.
ಶಂಕುವಿನ ಎತ್ತರವು ಎರಡು ಸೆಂಟಿಮೀಟರ್ ಆದರೆ ರೇಚೆಲ್ ಮಾಡಿದ ಈ ಮಾದರಿಯೊಳಗಿನ ಗಾಳಿಯ ಗಾತ್ರವನ್ನು ಕಂಡುಹಿಡಿಯಿರಿ. ಮಾದರಿಯ ಹೊರ ಹಾಗೂ ಒಳ ಮೇಲ್ಮೈ ಅಳತೆಗಳು ಸರಿಸುಮಾರಾಗಿ ಒಂದೇ ಆಗಿದೆ ಎಂದು ಭಾವಿಸಿಕೊಳ್ಳಿ. ವಿದ್ಯಾರ್ಥಿಗಳ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ರೇಚೆಲ್ ಅಂತಕ್ಕಂಥ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಮಾಡಿರ್ತಕ್ಕಂಥ ಒಂದು ಮಾದರಿ ಯಾವ ರೀತಿ ಇದೆ ಅಂದರೆ ಅದು ಅಲ್ಯೂಮಿನಿಯಂ ಮಾದರಿ. ಒಂದು ಸಿಲಿಂಡರ್ ಇದೆ. ಸಿಲಿಂಡರ್ನ ಎರಡು ಪಾದಗಳಲ್ಲಿ ಶಂಕುವಿನ ಆಕಾರದ ಎರಡು ಮಾದರಿಗಳನ್ನು ಜೋಡಿಸಿದ್ದಾಳೆ. ಈ ಕಡೆ ಕೂಡ ಒಂದು ಶಂಕುವಿನ ಆಕಾರದ ಒಂದು ಮಾದರಿ, ಅದರ ಜೊತೆಗೆ ಈ ಕಡೆ ಕೂಡ ಒಂದು ಶಂಕುವಿನ ಆಕಾರದ ಮಾದರಿ. ಈ ರೀತಿಯಾಗಿ ಆ ಒಂದು ಆಕೃತಿ, ಆ ಒಂದು ಮಾದರಿ ಇದೆ. ಈ ಒಂದು ಮಾದರಿಯಲ್ಲಿರ್ತಕ್ಕಂಥ ಗಾಳಿಯ ಗಾತ್ರವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಸಿಲಿಂಡರ್ನ ಘನಫಲ ಮತ್ತು ಎರಡು ಬದಿಗೆ ಇರತಕ್ಕಂಥ ಶಂಕುಗಳ ಘನಫಲವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಮಾದರಿಯಲ್ಲಿರ್ತಕ್ಕಂಥ ಗಾಳಿಯ ಗಾತ್ರ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳು, ನನ್ನ ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇದು ಸಿಲಿಂಡರ್ನ ಆಕೃತಿ. ಇಲ್ಲಿ ಸಿಲಿಂಡರ್ನ ಪಾದದ ವ್ಯಾಸ ಏನಿದೆ ಅದೇ ವ್ಯಾಸವನ್ನು ಹೊಂದಿರತಕ್ಕಂಥ ಎರಡು ಶಂಕುಗಳನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಈ ಒಂದು ಮಾದರಿಯಲ್ಲಿರ್ತಕ್ಕಂಥ ಅಲ್ಯೂಮಿನಿಯಂ ಮಾದರಿಯಲ್ಲಿರ್ತಕ್ಕಂಥ ಗಾಳಿಯ ಗಾತ್ರವನ್ನು ನಾವು ಕಂಡುಹಿಡಿಬೇಕಾಗಿದೆ. ಈ ಒಂದು ಅಲ್ಯೂಮಿನಿಯಂ ಮಾದರಿಯ ಒಟ್ಟು ಉದ್ದವನ್ನು ಕೊಟ್ಟಿದ್ದಾನೆ, ಅದು ಹನ್ನೆರಡು ಸೆಂಟಿಮೀಟರ್ ಇದೆ. ಅದೇ ರೀತಿಯಾಗಿ ಇಲ್ಲಿ ಶಂಕುಗಳ ಎತ್ತರವನ್ನು ಕೂಡ ಕೊಟ್ಟಿದ್ದಾನೆ, ಅದು ಎರಡು ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ಶಂಕುವಿನ ಎತ್ತರ ಎರಡು ಸೆಂಟಿಮೀಟರ್ ಇದೆ, ಈ ಒಂದು ಶಂಕುವಿನ ಎತ್ತರ ಕೂಡ ಎರಡು ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ಒಟ್ಟಾರೆ ಈ ಮಾದರಿಯ ಉದ್ದ ಹನ್ನೆರಡು ಸೆಂಟಿಮೀಟರ್ ಇದೆ. ಇಲ್ಲಿ ಎರಡು ಸೆಂಟಿಮೀಟರ್, ಇಲ್ಲಿ ಎರಡು ಸೆಂಟಿಮೀಟರನ್ನು ನಾವು ತೆಗೆದರೆ ನಮಗೆ ಈ ಒಂದು ಸಿಲಿಂಡರ್ನ ಎತ್ತರ ನಮಗೆ ಸಿಗುತ್ತದೆ, ಅದು ಎಂಟು ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಮಾದರಿಯ ವ್ಯಾಸ ಕೂಡ ಕೊಟ್ಟಿದ್ದಾನೆ. ಈ ಒಂದು ಮಾದರಿಯ ವ್ಯಾಸ ಅದು ಮೂರು ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಡೈಮೀಟರ್ ಮೂರು ಸೆಂಟಿಮೀಟರ್ ಇದೆ. ಆದ್ದರಿಂದ ಈ ಒಂದು ಸಿಲಿಂಡರ್ ಮತ್ತು ಈ ಒಂದು ಶಂಕುವಿನ ತ್ರಿಜ್ಯಗಳು ಏನಾಗ್ತವೆ, ಈ ಒಂದು ವ್ಯಾಸದ ಅರ್ಧದಷ್ಟು ಇರ್ತವೆ. ಆದ್ದರಿಂದ ಸಿಲಿಂಡರ್ ಮತ್ತು ಶಂಕುವಿನ ತ್ರಿಜ್ಯ ಆರ್ is equal to ಮೂರರ ಅರ್ಧ. ಆದ್ದರಿಂದ ಮೂರರ ಅರ್ಧ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಶಂಕುವಿನ ಎತ್ತರವನ್ನು ಕೂಡ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಶಂಕುವಿನ ಎತ್ತರ ಎರಡು ಸೆಂಟಿಮೀಟರ್ ಇದೆ. ನಾನು ಇದನ್ನು ನಾನು ಎಚ್ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ H one is equal to ಎರಡು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಸಿಲಿಂಡರ್ನ ಎತ್ತರ ಸಿಲಿಂಡರ್ನ ಎತ್ತರ ಎಷ್ಟಾಗ್ತದೆ ವಿದ್ಯಾರ್ಥಿಗಳೇ, ಎಂಟು ಸೆಂಟಿಮೀಟರ್ ಆಗ್ತದೆ. ಆದ್ದರಿಂದ ಇದನ್ನು ನಾನು ಎಚ್ ಟು ಅಂತ ನಾನು ಬರ್ಕೊಂಡಿದ್ದೀನಿ. H two is equal to ಎಂಟು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಈ ಒಂದು ಮಾದರಿಯಲ್ಲಿ ಇರುವ ಗಾಳಿಯ ಗಾತ್ರ is equal to ಇಲ್ಲಿ ಸಿಲಿಂಡರ್ನ ಘನಫಲ. ಈ ಒಂದು ಸಿಲಿಂಡರ್ನ ಘನಫಲವನ್ನು ನಾವು ಎರಡು ಶಂಕುವಿನ ಘನಫಲದೊಂದಿಗೆ ನಾವು ಕೂಡಿಸಿದರೆ ಈ ಕಡೆ ಒಂದು ಶಂಕು, ಈ ಕಡೆ ಒಂದು ಶಂಕು, ಈ ಎರಡು ಶಂಕುಗಳ ಘನಫಲವನ್ನು ನಾವು ಸಿಲಿಂಡರ್ನ ಘನಫಲಕ್ಕೆ ನಾವು ಕೂಡಿಸಿದರೆ ನಮಗೆ ಒಟ್ಟಾರೆಯಾಗಿರ್ತಕ್ಕಂಥ ಈ ಒಂದು ಮಾದರಿಯಲ್ಲಿರ್ತಕ್ಕಂಥ ಗಾಳಿಯ ಗಾತ್ರ ನಮಗೆ ಸಿಗುತ್ತದೆ. This equal to ಇಲ್ಲಿ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ pi r square h two ಅನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಸಿಲಿಂಡರ್ನ ಎತ್ತರ ನಾನು ಎಚ್ ಟು ಅಂತ ನಾನು ತಗೊಂಡಿದ್ದೀನಿ. ಆದ್ದರಿಂದ pi r square h two ಅಂತ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎರಡು ಶಂಕುವಿನ ಘನಫಲ, ಎರಡಕ್ಕೆ ಎರಡು ಶಂಕುವಿನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಒಂದು ಬಾಗ್ಲೆ ಮೂರು ಪೈ ಆರ್ ಸ್ಕ್ವಯರ್. ಇಲ್ಲಿ ಶಂಕುವಿನ ಎತ್ತರ ನಾನು ಎಚ್ ಒನ್ ಅಂತ ನಾನು ತೆಗೆದು ತೆಗೆದುಕೊಂಡಿದ್ದೇನೆ. ಆದ್ದರಿಂದ ಎಚ್ ಒನ್ ಅಂತ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನನಗೆ ಮೂಲ ಕ್ರಿಯೆ ಮಾಡಲು ಸಹಾಯ ಆಗಲಿ ಅಂತೇಳಿ ಬಿಟ್ಟು ನಾನು ಪೈ ಆರ್ ಸ್ಕ್ವೇರ್ ನಾನು ಮಸ ತಗೊಂಡಿದ್ದೀನಿ. ಇಲ್ಲಿ ಪೈ ಆರ್ ಸ್ಕ್ವೇರ್, ಇಲ್ಲಿ ಕೂಡ ಪೈ ಆರ್ ಸ್ಕ್ವೇರ್ ಸಾಮಾನ್ಯವಾಗಿದೆ, ಮಸ ಆಗಿದೆ. ಆದ್ದರಿಂದ ಪೈ ಆರ್ ಸ್ಕ್ವೇರ್ ನಾನು ಮಸ ತಗೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ ಇಲ್ಲಿ ಎಚ್ ಟು ಉಳಿತದೆ, ಎಚ್ ಟು ಪ್ಲಸ್ ಪ್ಲಸ್ ಎರಡಕ್ಕೆ ಎರಡು. ವಿದ್ಯಾರ್ಥಿಗಳೇ, ಎರಡು ಒಂದೇ ಎರಡಾಗ್ತದೆ, ಬಾಗ್ಲೆ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪೈ ಆರ್ ಸ್ಕ್ವೇರನ್ನು ನಾನು ಮಸ ತಗೊಂಡಿದ್ದೀನಿ. ಇಲ್ಲಿ ಎಚ್ ಒನ್ ಬ್ರಾಕೆಟ್ನಲ್ಲಿ ಉಳಿತದೆ. ವಿದ್ಯಾರ್ಥಿಗಳೇ, ನಾವೀಗ ಬೆಲೆಗಳನ್ನು ಆದೇಶ ಮಾಡೋಣ. This equal to ಪೈದ ಬೆಲೆ ನಾನು ಇಪ್ಪತ್ತೆರಡು ಬಾಗ್ಲೆ ಏಳನ್ನು ಆದೇಶ ಮಾಡಿದ್ದೀನಿ. ಗುಂಡ್ಲೆ ಇಲ್ಲಿ ಆರ್ ಸ್ಕ್ವಯರ್ ತ್ರಿಜ್ಯ ಎಷ್ಟಿದೆ, ಒಂದು ಪಾಯಿಂಟ್ ಐದಿದೆ. ಸ್ಕ್ವೇರ್ ಇರೋದ್ರಿಂದ ನಾನು ಒಂದು ಪಾಯಿಂಟ್ ಐದು ಗುಂಡ್ಲೆ ಒಂದು ಪಾಯಿಂಟ್ ಐದನ್ನು ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎಚ್ ಟು ಎಷ್ಟಿದೆ, ಎಂಟು ಸೆಂಟಿಮೀಟರ್ ಇದೆ ಸಿಲಿಂಡರ್ನ ಎತ್ತರ. ಎಂಟನ್ನು ನಾನು ಆದೇಶ ಮಾಡಿದ್ದೀನಿ. ಪ್ಲಸ್ ಪ್ಲಸ್ ಎರಡು ಬಾಗ್ಲೆ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಎಚ್ ಒನ್ ಅದು ಶಂಕುವಿನ ಎತ್ತರ ಎರಡಿದೆ, ಎರಡು ಸೆಂಟಿಮೀಟರ್ನ ನಾನು ಆದೇಶ ಮಾಡಿದ್ದೀನಿ. This equal to ಇಪ್ಪತ್ತೆರಡು ಬಾಗಿಲೆ ಏಳರ ಬೆಲೆ ಅದು ಮೂರು ಪಾಯಿಂಟ್ ಒಂದು ನಾಲ್ಕು ಆಗ್ತದೆ. ಗುಂಡ್ಲೆ ಗುಂಡ್ಲೆ ಒಂದು ಪಾಯಿಂಟ್ ಐದನ್ನು ಒಂದು ಪಾಯಿಂಟ್ ಐದಿಗೆ ನಾವು ಗುಣಿಸಿದರೆ ನಮಗೆ ಎರಡು ಪಾಯಿಂಟ್ ಎರಡು ಐದು ನಮಗೆ ಸಿಗ್ತದೆ. ಬ್ರಾಕೆಟ್ ಬ್ರಾಕೆಟ್ ಎಂಟಕ್ಕೆ ಎಂಟು ಪ್ಲಸ್ ಪ್ಲಸ್ ಅಂಶದಲ್ಲಿ ಎರಡು ಗುಂಡ್ಲೆ ಎರಡು, ಎರಡು ಎರಡಲೆ ನಾಲ್ಕು ಆಗ್ತದೆ. ಬಾಗ್ಲೆ ಮೂರನ್ನು ನಾನು ಬರ್ಕೊಂಡಿದ್ದೀನಿ. This equal to ಮೂರು ಪಾಯಿಂಟ್ ಒಂದು ನಾಲ್ಕು ಮತ್ತು ಎರಡು ಪಾಯಿಂಟ್ ಎರಡು ಐದನ್ನು ನಾವು ಗುಣಿಸಿದರೆ ನಮಗೆ ಏಳು ಪಾಯಿಂಟ್ ಸೊನ್ನೆ ಆರು ಐದು ನಮಗೆ ಸಿಗ್ತದೆ. ಬ್ರಾಕೆಟ್ ಬ್ರಾಕೆಟ್ ಎಂಟಕ್ಕೆ ಎಂಟು ಪ್ಲಸ್ ಪ್ಲಸ್ ವಿದ್ಯಾರ್ಥಿಗಳೇ ನಾಲ್ಕನ್ನು ಮೂರರಿಂದ ನಾವು ಭಾಗಿಸಿದರೆ ನಮಗೆ ಒಂದು ಪಾಯಿಂಟ್ ಮೂರು ಮೂರು ಸಿಗ್ತಾ ಹೋಗ್ತದೆ. This equal to ಏಳು ಪಾಯಿಂಟ್ ಸೊನ್ನೆ ಆರು ಐದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಂಟು ಪ್ಲಸ್ ಒಂದು ಪಾಯಿಂಟ್ ಮೂರು ಮೂರನ್ನು ನಾವು ಕೂಡಿಸಿದರೆ ನಮಗೆ ಒಂಬತ್ತು ಪಾಯಿಂಟ್ ಮೂರು ಮೂರು ಸಿಗ್ತದೆ. ವಿದ್ಯಾರ್ಥಿಗಳೇ, ಏಳು ಪಾಯಿಂಟ್ ಸೊನ್ನೆ ಆರು ಐದು ಗುಂಡ್ಲೆ ಒಂಬತ್ತು ಪಾಯಿಂಟ್ ಮೂರು ಮೂರು ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಅರವತ್ತೈದು ಪಾಯಿಂಟ್ ಒಂಬತ್ತು ಮೂರು ಘನ ಸೆಂಟಿಮೀಟರ್ ನಮಗೆ ಉತ್ತರ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ರೇಚಲ್ ತಯಾರಿಸಿರ್ತಕ್ಕಂಥ ಈ ಒಂದು ಮಾದರಿಯಲ್ಲಿರ್ತಕ್ಕಂಥ ಗಾಳಿಯ ಗಾತ್ರ ಅರವತ್ತೈದು ಪಾಯಿಂಟ್ ಒಂಬತ್ತು ಮೂರು ಘನ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಕ್ಯೂಬ್ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಮೂರನೇ ಸಮಸ್ಯೆ, ಒಂದು ಗುಲಾಬ್ ಜಾಮೂನ್ನಲ್ಲಿ ಅದರ ಘನಫಲದ ಶೇಕಡ ಮೂವತ್ತರಷ್ಟು ಸಕ್ಕರೆಯ ಪಾಕವನ್ನು ಒಳಗೊಂಡಿದೆ. ಪ್ರತಿ ಗುಲಾಬ್ ಜಾಮೂನು ಸಿಲಿಂಡರ್ ಆಕಾರದಲ್ಲಿ ಇದ್ದು ಅದರ ಎರಡು ಅಂತ್ಯ ಭಾಗದಲ್ಲಿ ಅರ್ಧ ಗೋಳಗಳಿವೆ. ಗುಲಾಬ್ ಜಾಮೂನಿನ ಒಟ್ಟಾರೆ ಉದ್ದ ಐದು ಸೆಂಟಿಮೀಟರ್ ಮತ್ತು ವ್ಯಾಸವು ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಆದರೆ ನಲವತ್ತೈದು ಗುಲಾಬ್ ಜಾಮೂನ್ನಲ್ಲಿ ಇರುವ ಸಕ್ಕರೆಯ ಪಾಕವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಒಂದು ಗುಲಾಬ್ ಜಾಮ್ನ ಮಧ್ಯದಲ್ಲಿ ಅದು ಸಿಲಿಂಡರ್ ಆಕಾರವನ್ನು ಒಳಗೊಂಡಿದೆ ಮತ್ತು ಎರಡು ಅಂತ್ಯ ಭಾಗಗಳಲ್ಲಿ ಅದು ಎರಡು ಅರ್ಧಗೋಳಗಳನ್ನು ಒಳಗೊಂಡಿದೆ. ಈ ರೀತಿಯಾಗಿ ಒಂದು ಗುಲಾಬ್ ಜಾಮ್ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಗುಲಾಬ್ ಜಾಮ್ನ ಒಟ್ಟು ಉದ್ದವನ್ನು ಕೊಟ್ಟಿದ್ದಾನೆ ಮತ್ತು ವ್ಯಾಸವನ್ನು ಕೂಡ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ನಾವೀಗ ಇಂಥ ನಲವತ್ತೈದು ಗುಲಾಬ್ ಜಾಮ್ನಲ್ಲಿ ಇರುವ ಸಕ್ಕರೆಯ ಪಾಕದ ಪ್ರಮಾಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ನಾವು ಮೊದಲನೇದಾಗಿ ಒಂದು ಗುಲಾಬ್ ಜಾಮ್ನ ಘನಫಲವನ್ನು ಕಂಡುಹಿಡಿಯೋಣ, ತದನಂತರ ನಲವತ್ತೈದಕ್ಕೆ ನಾವು ಗುಣಿಸೋಣ. ಇಲ್ಲಿ ನಲವತ್ತೈದು ಗುಲಾಬ್ ಜಾಮೂನ್ಗಳ ಘನಫಲವನ್ನು ಕಂಡುಹಿಡಿದು ಆ ನಲವತ್ತೈದು ಗುಲಾಬ್ ಜಾಮ್ನಲ್ಲಿರ್ತಕ್ಕಂಥ ಶೇಕಡ ಮೂವತ್ತರಷ್ಟು ಸಕ್ಕರೆ ಪಾಕವನ್ನು ನಾವು ಮೊದಲನೇದಾಗಿ ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇದಾಗಿ ಇಲ್ಲಿ ಸಿಲಿಂಡರ್ನ ಘನಫಲ, ತದನಂತರ ಇಲ್ಲಿ ಎರಡು ಅರ್ಧಗೋಳಗಳ ಘನಫಲಗಳನ್ನು ನಾವು ಕೂಡಿಸಿದರೆ ನಮಗೆ ಒಂದು ಗುಲಾಬ್ ಜಾಮೂನ್ನ ಘನಫಲ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಒಂದು ಗುಲಾಬ್ ಜಾಮೂನಿನ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಧ್ಯಭಾಗದಲ್ಲಿ ಸಿಲಿಂಡರ್ ಆಕಾರವಾಗಿದೆ ಈ ಒಂದು ಗುಲಾಬ್ ಜಾಮ್ ಮತ್ತು ಈ ಸಿಲಿಂಡರ್ನ ಅಂತ್ಯಭಾಗದಲ್ಲಿ ಎರಡು ಅರ್ಧಗೋಳಗಳನ್ನು ಒಳಗೊಂಡಿದೆ ಈ ಒಂದು ಗುಲಾಬ್ ಜಾಮ್. ವಿದ್ಯಾರ್ಥಿಗಳೇ, ಈ ಒಂದು ಗುಲಾಬ್ ಜಾಮಿನ ಒಟ್ಟು ಉದ್ದ ಅದು ಐದು ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ಗುಲಾಬ್ ಜಾಮೂನ್ನ ಇಲ್ಲಿ ಅರ್ಧಗೋಳವನ್ನು ಏನು ಒಳಗೊಂಡಿದೆ ಮತ್ತು ಸಿಲಿಂಡರ್ನ ಏನು ಒಳಗೊಂಡಿದೆ ಇದರ ವ್ಯಾಸವನ್ನು ಕೊಟ್ಟಿದ್ದಾನೆ, ಅದು ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಇದೆ. ಆದ್ದರಿಂದ ವ್ಯಾಸ ಕೊಟ್ಟಿದ್ದಾನೆ ಎರಡು ಪಾಯಿಂಟ್ ಎಂಟು ಸೆಂಟಿಮೀಟರ್. ಇದರ ತ್ರಿಜ್ಯ ಏನಾಗ್ತದೆ? ಇದರ ಅರ್ಧದಷ್ಟು ಆಗ್ತದೆ, ಅಂದರೆ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಆಗ್ತದೆ. ಈ ಒಂದು ಸಿಲಿಂಡರ್ನ ತ್ರಿಜ್ಯ ಅನ್ಬೋದು ಮತ್ತು ಅರ್ಧಗೋಳದ ತ್ರಿಜ್ಯ ಕೂಡ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಆಗ್ತದೆ. ಆದ್ದರಿಂದ ಎರಡು ಪಾಯಿಂಟ್ ಎಂಟರ ಅರ್ಧ ಅದು ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಆಗ್ತದೆ. ಆದ್ದರಿಂದ ಸಿಲಿಂಡರ್ ಮತ್ತು ಅರ್ಧಗೋಳದ ತ್ರಿಜ್ಯ ಆರ್ is equal to ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಟ್ಟಾರೆ ಗುಲಾಬ್ ಜಾಮೂನಿನ ಉದ್ದ ಐದು ಸೆಂಟಿಮೀಟರ್ ಇರೋದ್ರಿಂದ ಈ ಕಡೆ ಇರ್ತಕ್ಕಂಥ ಅರ್ಧಗೋಳದ ತ್ರಿಜ್ಯ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್, ಈ ಕಡೆ ಇರ್ತಕ್ಕಂಥ ಅರ್ಧಗೋಳದ ತ್ರಿಜ್ಯ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್. ಇಲ್ಲಿ ಒಟ್ಟಾರೆ ಐದು ಸೆಂಟಿಮೀಟರ್ನಲ್ಲಿ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಮತ್ತು ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇವೆರಡನ್ನು ನಾವು ಕಳೆದರೆ ನಮಗೆ ಎರಡು ಪಾಯಿಂಟ್ ಎರಡು ಸೆಂಟಿಮೀಟರ್ ನಮಗೆ ಸಿಗ್ತದೆ. ಅಂದರೆ ಈ ಒಂದು ಸಿಲಿಂಡರ್ ಆಕಾರದ ಎತ್ತರ, ಸಿಲಿಂಡರ್ನ ಉದ್ದ ನಮಗೆ ಎರಡು ಪಾಯಿಂಟ್ ಎರಡು ಸೆಂಟಿಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ಸಿಲಿಂಡರ್ನ ಎತ್ತರ ಎಚ್ is equal to ಎರಡು ಪಾಯಿಂಟ್ ಎರಡು ಸೆಂಟಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ನಲವತ್ತೈದು ಜಾಮೂನ್ಗಳ ಘನಫಲವನ್ನು ನಾವು ಕಂಡುಹಿಡಿಯೋಣ. This equal to ನಲವತ್ತೈದಕ್ಕೆ ನಲವತ್ತೈದು, ನಲವತ್ತೈದು ಜಾಮೂನ್ಗಳ ಘನಫಲವನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ ನಾನು ಇಲ್ಲಿ ನಲವತ್ತೈದನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಒಂದು ಗುಲಾಬ್ ಜಾಮೂನ್ನ ಘನಫಲವನ್ನು ನಾವು ನಲವತ್ತೈದಕ್ಕೆ ಗುಣಿಸಿದರೆ ನಮಗೆ ನಲವತ್ತೈದು ಗುಲಾಬ್ ಜಾಮೂನಿನ ಘನಫಲ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಲವತ್ತೈದು ಗುಂಡೆ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಒಂದು ಸಿಲಿಂಡರ್ನ ಘನಫಲ ಮತ್ತು ಇಲ್ಲಿ ಎರಡು ಅರ್ಧಗೋಳಗಳ ಘನಫಲವನ್ನು ನಾವು ಕೂಡಿಸಿದರೆ ನಮಗೆ ಒಂದು ಜಾಮೂನಿನ ಘನಫಲ ನಮಗೆ ಸಿಗ್ತದೆ. ಆದ್ದರಿಂದ ಸಿಲಿಂಡರ್ನ ಘನಫಲ ಪ್ಲಸ್ ಎರಡು ಅರ್ಧಗೋಳಗಳ ಘನಫಲವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to ನಲವತ್ತೈದಕ್ಕೆ ನಲವತ್ತೈದು ಬ್ರ್ಯಾಕೆಟ್ ಬ್ರ್ಯಾಕೆಟ್ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಅನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎರಡಕ್ಕೆ ಎರಡು, ಇಲ್ಲಿ ಅರ್ಧಗೋಳಗಳ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಎರಡು ಬಾಗ್ಲೆ ಮೂರು ಪೈ ಆರ್ ಕ್ಯೂಬನ್ನು ನಾನು ಬರ್ಕೊಂಡಿದ್ದೀನಿ. This equal to ನಲವತ್ತೈದಕ್ಕೆ ನಲವತ್ತೈದು ಬ್ರ್ಯಾಕೆಟ್ನಲ್ಲಿ ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳನ್ನು ನಾವು ಗಮನಿಸಿದರೆ ನಮಗೆ ಪೈ ಆರ್ ಸ್ಕ್ವೇರ್ ಸಾಮಾನ್ಯವಾಗಿ ಕಾಣ್ತದೆ. ವಿದ್ಯಾರ್ಥಿಗಳೇ, ನನಗೆ ಮೂಲಕ್ರಿಯೆ ಮಾಡಲು ಸಹಾಯ ಆಗಲಿ ಅಂತ ಹೇಳಿಬಿಟ್ಟು ನಾನಿಲ್ಲಿ ಪೈ ಆರ್ ಸ್ಕ್ವೇರನ್ನು ನಾನು ಮಸ ತಗೊಳ್ತಾ ಇದ್ದೀನಿ. ಈ ಒಂದು ಬೆಲೆಯಲ್ಲಿ ಪೈ ಆರ್ ಸ್ಕ್ವೇರನ್ನು ನಾನು ಮಸ ತಗೊಂಡಿದ್ದೀನಿ. ಬ್ರ್ಯಾಕೆಟ್ನಲ್ಲಿ ಎಚ್ ಮಾತ್ರ ಉಳಿತದೆ. ಪ್ಲಸ್ ಪ್ಲಸ್ ಎರಡು ಎರಡಲಿ ನಾಲ್ಕಾಗ್ತದೆ. ಛೇದದಲ್ಲಿ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಪೈ ಆರ್ ಕ್ಯೂಬಲ್ಲಿ ಪೈ ಆರ್ ಸ್ಕ್ವೇರನ್ನು ನಾನು ಮಸ ತಗೊಂಡಿದ್ದೀನಿ. ಇನ್ನೇನು ಉಳಿತದೆ? ಬರೀ ಆರ್ ಅಷ್ಟೇ ಉಳಿತದೆ. ಆರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to ನಲವತ್ತೈದಕ್ಕೆ ನಲವತ್ತೈದು ಬ್ರ್ಯಾಕೆಟನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. ಇಲ್ಲಿ ಪೈದ ಬೆಲೆ ನಾನು ಇಪ್ಪತ್ತೆರಡು ಬಾಗಿಲೆ ಏಳನ್ನು ಆದೇಶ ಮಾಡಿದ್ದೀನಿ. ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯದ ವರ್ಗ, ತ್ರಿಜ್ಯ ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ವರ್ಗ ಇರೋದರಿಂದ ಒಂದು ಪಾಯಿಂಟ್ ನಾಲ್ಕು ಗುಂಡ್ಲೆ ಒಂದು ಪಾಯಿಂಟ್ ನಾಲ್ಕು ಅಂತ ನಾನು ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಸಿಲಿಂಡರ್ನ ಎತ್ತರ ಅದು ಎರಡು ಪಾಯಿಂಟ್ ಎರಡು ಸೆಂಟಿಮೀಟರ್ ಇದೆ. ಎಚ್ಚದ ಬದಲಾಗಿ ನಾನು ಎರಡು ಪಾಯಿಂಟ್ ಎರಡನ್ನು ಆದೇಶ ಮಾಡಿದ್ದೀನಿ. ಪ್ಲಸ್ ಪ್ಲಸ್ ನಾಲ್ಕು ಬಾಗಿಲೆ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ತ್ರಿಜ್ಯ ಆರ್ ಅದು ಒಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಇದೆ. ಒಂದು ಪಾಯಿಂಟ್ ನಾಲ್ಕನ್ನು ನಾನು ಆದೇಶ ಮಾಡಿದ್ದೀನಿ. This equal to ನಲವತ್ತೈದಕ್ಕೆ ನಲವತ್ತೈದು ಬ್ರ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಇಪ್ಪತ್ತೆರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ.
ಏಳು ಒಂದಲೇ ಏಳು, ಏಳು ಸೊನ್ನೆ ಪಾಯಿಂಟ್ ಎರಡಲೇ ಒಂದು ಪಾಯಿಂಟ್ ನಾಲ್ಕು ಆಗ್ತದೆ. ಆದ್ದರಿಂದ ಏಳು ಸೊನ್ನೆ ಪಾಯಿಂಟ್ ಎರಡನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಗುಂಡ್ಲೆ ಗುಂಡ್ಲೆ ಒಂದು ಪಾಯಿಂಟ್ ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಎರಡು ಪಾಯಿಂಟ್ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಇಲ್ಲಿ ಅಂಶದಲ್ಲಿ ಒಂದು ಪಾಯಿಂಟ್ ನಾಲ್ಕು ನಾಲ್ಕಕ್ಕೆ ಗುಣಾಕಾರ ಆಗ್ತದೆ. ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಐದು ಪಾಯಿಂಟ್ ಆರು ನಮಗೆ ಸಿಗ್ತದೆ. ಛೇದದಲ್ಲಿ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ನಲವತ್ತೈದಕ್ಕೆ ನಲವತ್ತೈದು ಬ್ರಾಕೆಟ್ನಲ್ಲಿ ವಿದ್ಯಾರ್ಥಿಗಳೇ ಇಪ್ಪತ್ತೆರಡು ಗುಂಡ್ಲೆ ಸೊನ್ನೆ ಪಾಯಿಂಟ್ ಎರಡು ಗುಂಡ್ಲೆ ಒಂದು ಪಾಯಿಂಟ್ ನಾಲ್ಕು ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಆರು ಪಾಯಿಂಟ್ ಒಂದು ಆರು ನಮಗೆ ಸಿಗುತ್ತದೆ. ಬ್ರಾಕೆಟ್ ಬ್ರಾಕೆಟ್ ಎರಡು ಪಾಯಿಂಟ್ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಐದು ಪಾಯಿಂಟ್ ಆರನ್ನು ಮೂರರಿಂದ ನಾವು ಭಾಗಿಸಿದರೆ ನಮಗೆ ಒಂದು ಪಾಯಿಂಟ್ ಎಂಟು ಆರು ನಮಗೆ ಸಿಗ್ತದೆ. This equal to ನಲವತ್ತೈದಕ್ಕೆ ನಲವತ್ತೈದು ಬ್ರಾಕೆಟ್ನಲ್ಲಿ ಆರು ಪಾಯಿಂಟ್ ಒಂದು ಆರು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಇಲ್ಲಿ ಎರಡು ಪಾಯಿಂಟ್ ಎರಡು ಪ್ಲಸ್ ಒಂದು ಪಾಯಿಂಟ್ ಎಂಟು ಆರು ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ ನಾಲ್ಕು ಪಾಯಿಂಟ್ ಸೊನ್ನೆ ಆರು ನಮಗೆ ಸಿಗ್ತದೆ. This equal to ನಲವತ್ತೈದಕ್ಕೆ ನಲವತ್ತೈದು ವಿದ್ಯಾರ್ಥಿಗಳೇ ಆರು ಪಾಯಿಂಟ್ ಒಂದು ಆರು ಗುಂಡ್ಲೆ ನಾಲ್ಕು ಪಾಯಿಂಟ್ ಸೊನ್ನೆ ಆರು ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಸೊನ್ನೆ ಒಂಬತ್ತು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ ನಲವತ್ತೈದು ಗುಂಡ್ಲೆ ಇಪ್ಪತ್ತೈದು ಪಾಯಿಂಟ್ ಸೊನ್ನೆ ಸೊನ್ನೆ ಒಂಬತ್ತು ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಒಂದು ಸಾವಿರ ಒಂದುನೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಮೂರು ಘನ ಸೆಂಟಿಮೀಟರ್ ನಮಗೆ ಸಿಗ್ತದೆ. ಅಂದರೆ ವಿದ್ಯಾರ್ಥಿಗಳೇ ನಲವತ್ತೈದು ಗುಲಾಬ್ ಜಾಮೂನಿನ ಘನಫಲ ನಮಗೆ ಒಂದು ಸಾವಿರ ಒಂದುನೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಮೂರು ಘನ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಉತ್ತರ ಸಿಗ್ತದೆ. ವಿದ್ಯಾರ್ಥಿಗಳೇ ನಲವತ್ತೈದು ಜಾಮೂನುಗಳ ಘನಫಲವನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ. ಈಗ ನಲವತ್ತೈದು ಜಾಮೂನುಗಳಲ್ಲಿರ್ತಕ್ಕಂಥ ಸಕ್ಕರೆಯ ಪಾಕವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ ನಾವೀಗ ನಲವತ್ತೈದು ಜಾಮೂನ್ಗಳಲ್ಲಿರುವ ಸಕ್ಕರೆಯ ಪಾಕವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ ಶೇಕಡ ಮೂವತ್ತರಷ್ಟು ಸಕ್ಕರೆಯ ಪಾಕ ಇದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ನಲವತ್ತೈದು ಜಾಮೂನ್ಗಳಲ್ಲಿ ಇರುವ ಸಕ್ಕರೆಯ ಪಾಕ is equal to ವಿದ್ಯಾರ್ಥಿಗಳೇ ನಾವು ನಲವತ್ತೈದು ಜಾಮೂನ್ಗಳ ಘನಫಲವನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ. ಅದು ಒಂದು ಸಾವಿರ ಒಂದೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಮೂರು ಘನಫಲ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ ಇಲ್ಲಿ ಶೇಕಡ ಮೂವತ್ತು ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಆದ್ದರಿಂದ ನಾನು ಮೂವತ್ತು ಬಾಗಲೇ ನೂರನ್ನು ಬರ್ಕೊಂಡಿದ್ದೀನಿ. ಶೇಕಡ ಮೂವತ್ತು ಅಂದರೆ ಮೂವತ್ತರ ಛೇದದಲ್ಲಿ ನೂರು ಇರ್ತದೆ ಅಂತ ಅರ್ಥ. ವಿದ್ಯಾರ್ಥಿಗಳೇ ಮೂವತ್ತು ಬಾಗಲೇ ನೂರು ಅಂದರೆ ಅದು ಶೇಕಡ ಮೂವತ್ತು ಆಗ್ತದೆ. ಗುಂಡ್ಲೆ ಇಲ್ಲಿ ಘನಫಲ ನಲವತ್ತೈದು ಜಾಮೂನುಗಳ ಘನಫಲವನ್ನು ನಾನು ಗುಣಿಸ್ತಾ ಇದ್ದೀನಿ. ಒಂದು ಸಾವಿರ ಒಂದುನೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಮೂರನ್ನು ನಾನು ಗುಣಿಸಿದ್ದೀನಿ. This equal to ಇಲ್ಲಿ ಅಂಶದಲ್ಲಿ ಒಂದು ಸೊನ್ನೆ, ಛೇದದಲ್ಲಿ ಒಂದು ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಅಂಶದಲ್ಲಿ ಮೂರು ಉಳಿತದೆ, ಛೇದದಲ್ಲಿ ಹತ್ತು ಉಳಿತದೆ. ಗುಂಡ್ಲೆ ಒಂದು ಸಾವಿರ ಒಂದುನೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಮೂರನ್ನು ಹಾಗೆ ನಾನು ಗುಣಿಸಿದ್ದೀನಿ. This equal to ಇಲ್ಲಿ ಮೂರನ್ನು ನಾವು ಹತ್ತರಿಂದ ನಾವು ಭಾಗಿಸಿದರೆ ಇಲ್ಲಿ ಅಂಶ ಚಿಕ್ಕದಾಗ್ತದೆ, ನಾನು ಪಾಯಿಂಟ್ ಇಟ್ಕೊಳ್ತಾ ಇದ್ದೀನಿ. ಇದು ಮೂರದ್ದು ಮೂವತ್ತಾಗ್ತದೆ, ಹತ್ತು ಒಂದಲೇ ಹತ್ತು, ಹತ್ತ ಮೂರಲೇ ಮೂವತ್ತಾಗ್ತದೆ. ಆದ್ದರಿಂದ ಸೊನ್ನೆ ಪಾಯಿಂಟ್ ಮೂರು ಸಿಗ್ತದೆ ನಮಗೆ. ಗುಂಡ್ಲೆ ಒಂದು ಸಾವಿರ ಒಂದುನೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಮೂರನ್ನು ಹಾಗೆ ನಾನು ಗುಣಿಸಿದ್ದೀನಿ.
ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ಸೊನ್ನೆ ಪಾಯಿಂಟ್ ಮೂರು ಗುಂಡ್ಲೆ ಒಂದು ಸಾವಿರ ಒಂದುನೂರ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಮೂರನ್ನು ಗುಣಿಸಿದರೆ ನಮಗೆ ಮೂರುನೂರ ಮೂವತ್ತೇಳು ಪಾಯಿಂಟ್ ಆರು ಎರಡು ಘನ ಸೆಂಟಿಮೀಟರ್ ನಮಗೆ ಉತ್ತರ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಲವತ್ತೈದು ಜಾಮೂನುಗಳಲ್ಲಿರ್ತಕ್ಕಂಥ ಸಕ್ಕರೆಯ ಪಾಕದ ಪ್ರಮಾಣ ಅದು ಶೇಕಡ ಮೂವತ್ತು ಸಕ್ಕರೆಯ ಪಾಕದ ಪ್ರಮಾಣ ಅದು ಮೂರುನೂರ ಮೂವತ್ತೇಳು ಪಾಯಿಂಟ್ ಆರು ಎರಡು ಘನ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಕ್ಯೂಬ್ ಅಂತ ತಾವು ಉತ್ತರವನ್ನು ಬರಿತೀರ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.